ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಹಸಿಮೆಣ್ಸಿಕಾಯಿ ಕರಿಂಡಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ರೀ. ಇದೇ ಥರ ನಾವು ಹಣ್ಣು ಮೆಣ್ಸಿಕಾಯಿ ಕರಿಂಡಿನೂ ಹಾಕೋಬೋದು ರೀ. ನೋಡಿರಿ ಸ್ನೇಹಿತರೆ, ಈ ಕರಿಂಡಿ ಚಳಿಗಾಲದೊಳಗೆ ಮಾಡಿಟ್ಕೊಂಡ್ವಿ ಅಂದ್ರೆ ಒಂದು ತಿಂಗಳವರೆಗೂ ಇಟ್ಕೊಂಡು ತಿನ್ಬೋದು ರೀ. ಈ ಚಳಿಗೆ ಖಾರ ಖಾರವಾಗಿ ಬಹಳ ಮಸ್ತಾಗಿರ್ತೈತೆ ರೀ ಈ ಕರಿಂಡಿ. ಇದು ರೊಟ್ಟಿ, ಚಪಾತಿ, ಅನ್ನಕ್ಕೂ ಸೂಪರ್ ಕಾಂಬಿನೇಷನ್ ರೀ. ಎಲ್ಲ ನಾಷ್ಟ ಜೊತೆಗೂ ನಂಚ್ಕೊಂಡು ತಿನ್ಬೋದು ರೀ, ಅಷ್ಟು ರುಚಿಯಾಗಿರ್ತೈತೆ ರೀ. ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅನ್ನೋದನ್ನು ಹೇಳ್ತಾನೆ ನೋಡಿರಿ. ಇದಕ್ಕೆ ನಾನು 200 ಗ್ರಾಮಷ್ಟು ಹಸಿಮೆಣ್ಸಿಕಾಯಿ ತೊಗೊಂಡೇನಿ ರೀ. ಅದಕ್ಕೆ 2ರಿಂದ 3 ಗಡ್ಡಿ ಬೆಳ್ಳುಳ್ಳಿ ರೀ, ಸ್ವಲ್ಪ ಅರಿಶಿನ ರೀ, ರುಚಿಗೆ ತಕ್ಕಷ್ಟು ಉಪ್ಪು. ಇದು ಸಾಸ್ವೆ ಮತ್ತು ಮೆಂತ್ಯ ಕಾಳನ್ನು ಒಂದೊಂದು ಸ್ಪೂನ್ ತೊಗೊಂಡು ಹಸಿದಾಗೇನ ಪೇಸ್ಟ್ ಮಾಡಿ ಪುಡಿ ಮಾಡಿಟ್ಕೊಂಡಿರೋದು ರೀ, ಸಾರಿ. ಇದಕ್ಕೆ ಒಂದು ಸ್ವಲ್ಪ ಬೆಲ್ಲ ತೊಗೊಂಡೇನಿ ರೀ. ಹಸೆಗೆ ಖಾರ ಇದ್ರೆ ಜಾಸ್ತಿ ಬೆಲ್ಲ ಹಾಕ್ಬೇಕು ರೀ, ಮೀಡಿಯಮ್ ಖಾರ ಇದ್ರೆ ಸ್ವಲ್ಪ ಹಾಕ್ಬೇಕು ರೀ. ಈಗ ನೋಡಿರಿ, ನಾನು ಫಸ್ಟಿಗೆನೆ ಒಗ್ಗರಣೆ ಮಾಡಿ ಆರಕ್ಕೆ ಇಟ್ಕೊಂಡೇನಿ ರೀ, ಅಂದ್ರೆ ತಣ್ಣಗಾಗಲಿ ಅಂತ. ಅದಕ್ಕೆ ಇಂಗು, ಸಾಸ್ವೆ, ಒಂದು ಸ್ವಲ್ಪ ಮೆಂತ್ಯಕಾಳು, ಬೆಳ್ಳುಳ್ಳಿ ಹಾಕಿ ಫಸ್ಟಿಗೆನೆ ಒಗ್ಗರಣೆ ಮಾಡಿ ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಅಂದ್ರೆ ನಾವು ಕರಿಂಡಿ ತಿರುವುದ್ರಾಗ ತಣ್ಣಗಾಗಲಿ ಅನ್ನೋದಕ್ಕೋಸ್ಕರ. ಈಗ ಮಿಕ್ಸರ್ ಒಳಗೆ ನಾವನ್ನು ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಅರಿಶಿನ, ಉಪ್ಪು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತಾನೆ ನೋಡಿರಿ. ಇದು ತರಿ ತರಿಯಾಗಿರಬಾರ್ದು ರೀ, ಇದು ಸ್ವಲ್ಪ ನುಣ್ಣಗಿದ್ರನ ಕರಿಂಡಿ ಟೇಸ್ಟ್ ಭಾಳ ರೀ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ಕರಿಂಡಿ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಹೀಗೆ ನನ್ನ ಉತ್ತರ ಕರ್ನಾಟಕ ಚಾನಲ್ನ ಆಶೀರ್ವಾದ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ ಬೆಳೆಸಿ. ಈ ಥರ ನಾನು 2 ಸತಿ, ಒಂದು ಸತಿ ಬೆಲ್ಲ ಹಾಕಿ ಮಿಕ್ಸಿ ಮಾಡ್ಕೊಂಡ್ರಿ, ಇನ್ನೊಂದು ಸತಿ ಉಪ್ಪು ಹಾಕಿ ಮಿಕ್ಸಿ ಮಾಡಿಕೊಂಡೆ. ಈ ಹದದೊಳಗೆ ಮಿಕ್ಸಿ ಆದ್ರೆ ಸಾಕ್ರಿ. ಈಗ ನಾನು ಮೆಂತೆ ಮತ್ತು ಸಾಸಿವೆ ಪುಡಿಯನ್ನು ಸೇರಿಸ್ಕೊತಾನೆ ರೀ. ಇದನ್ನು ಚೆನ್ನಾಗಿ ಸೇರಿಸಿ ಕಲಸ್ಕೊಂಡಾಗಿಂದ ಉಪ್ಪು ಕರೆಕ್ಟ್ ಇದ್ದರೆ ಹಾಕಬಾರ್ದು ರೀ, ಸ್ವಲ್ಪ ಕಡಿಮೆ ಅನ್ಸಿದ್ರೆ ಒಂಚೂರು ಉಪ್ಪು ಜಾಸ್ತಿ ಇದ್ದರೆ ಕರಿಂಡಿ ಟೇಸ್ಟ್ ಜಾಸ್ತಿ ರೀ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾವು ಒಂದು ಹದದೊಳಗೆ ರೆಡಿ ಮಾಡಿ ಇಟ್ಕೋಬೇಕ್ರಿ. ಈಗ ಒಗ್ಗರಣೆನೂ ಕೂಡ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೋಬೇಕ್ರಿ. ಇದನ್ನು ಒಂದು ಪ್ಲಾಸ್ಟಿಕ್ ಡಬ್ಬ ಅಥವಾ ಪ್ಲಾಸ್ಟಿಕ್ ಇದು ಗ್ಲಾಸಿನ ಡಬ್ಬ ಒಳಗೆ ಹಾಕಿ 2ರಿಂದ 3 ದಿನ ನಾವು ಬಿಸಿಲೊಳಗಿಟ್ಟು ಇದನ್ನು ಕಳ್ಸಿದ್ವಿ ಅಂದ್ರೆ ಬಹಳ ಟೇಸ್ಟಾಗಿರುತ್ತೆ ರೀ ನಮ್ಮ ಕರಿಂಡಿ. ಸ್ನೇಹಿತರೆ, ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಈಗ ನೋಡಿರಿ ನಮ್ಮ ಕರಿಂಡಿ ರೆಸಿಪಿ ಎಷ್ಟು ಚಲೋ ಆಗೈತಿ ಅಂತಂದು. ಈಗ ಇದೇ ಥರ ನಾವು ಹಣಗೈ ಕೂಡ ಮಾಡ್ಕೋಬೋದು ರೀ. ಅಥವಾ ಹಣಗೈ ಸಿಗಲಿಲ್ಲ ಅನ್ನೋ ಸೀಸನ್ ಒಳಗೆ ನಾವು ಒಣಮೆಣ್ಸಿಕಾಯಿ ಇರ್ತೈತಲ್ರಿ, ಅದನ್ನೊಂದಿನ ನೀರೊಳಗೆ ನೆನೆ ಇಟ್ಟು ಮರುದಿನ ಈ ಥರ ಮಿಕ್ಸಿ ಮಾಡ್ಕೊಂಡು ಕರಿಂಡಿ ಸಾಮಾನು ಹಾಕ್ಬಿಟ್ರೆ ಅದು ಬಹಳ ಟೇಸ್ಟಾಗಿರುತ್ತೆ ರೀ ಸ್ನೇಹಿತರೆ. ಸ್ನೇಹಿತರೆ, ಇನ್ನೊಂದು ಉತ್ತರ ಕರ್ನಾಟಕ ಅಡಿಗೆಯೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿವರೆಗೂ ಇದು ಇಷ್ಟ ಆಗಿರ್ತೈತಿ ಅಂತ ನಾನು ತಿಳ್ಕೊಂಡಿದ್ದೇನೆ ರೀ. ನಮಸ್ಕಾರಗಳು ಸ್ನೇಹಿತರೆ.